ಕರ್ನಾಟಕದಲ್ಲಿ ಆ ಥರ ಸಾಹಿತಿ, ಕಲಾವಿದ, ಒಬ್ಬ ಅದ್ಭುತ ದಾರ್ಶನಿಕ ಮತ್ತು ಸ್ವಾಭಿಮಾನದ ನಡೆ ಇದ್ದಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ Rajeev Taranath. ಆ ಥರ ಬಹಳ ಕಡಿಮೆ ಜನ. ಅವರು ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ. ಯಾರು ಯಾರು ಚೀಫ್ ಮಿನಿಸ್ಟ್ರೋ, ಯಾರು ಮಿನಿಸ್ಟ್ರೋ, ಎಲ್ಲರಿಗೂ ಒಂದೇ ಥರ ಮಾತಾಡ್ತಾಯಿದ್ರು. ಅಷ್ಟೇ ಗೌರವ, ಅಷ್ಟೇ ಮರ್ಯಾದೆ. ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಇರ್ಬೋದು. What ever ಈ ಅವ್ರು ಏನು ಅನಿಸ್ಬೇಕು ಅದನ್ನು ನಿರ್ಭಿಡೆಯಿಂದ ಹೇಳ್ತಿದ್ದಂಥ ಒಂದು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ ಇದ್ದಂಥ ವ್ಯಕ್ತಿ. ಬಹಳ ಸೀರಿಯಸ್ ಆಗ್ತಾ ಇದೆ ಈ ಸಮಾರಂಭ. I want to talk something about Rajeev which was more lighter, more fun and more revealing. Vijayamma ಅವ್ರಿಗೂ ಗೊತ್ತು, ಅವರು ರಾಜೀವ್ ಯಾರಿಗಾರು ಬೈಯಕ್ಕೆ ಶುರು ಮಾಡಿದ್ರೆ ನಿಲ್ಲಿಸ್ತದ್ ಭಾಳ ಕಷ್ಟ. ನನಗೆ he was like a guardian for me in Kannada culture department. ಯಾಕೆಂದರೆ ನಾನು ಎಲ್ಲಿಂದ ಬೇರೆ ಏನೋ ಕೆಲಸ ಮಾಡ್ತಾ ಇದ್ದಾನೋ ಇಲ್ಲಿ Kannada ಕಲ್ಚರ್ ಡಿಪಾರ್ಟ್ಮೆಂಟಿಗೆ ಬಂದೆ. ಇಲ್ಲಿ ಸಾಹಿತಿಗಳು, ಕಲಾವಿದರು, ಉದ್ದಾಮ ಪಂಡಿತರು, ಉದ್ದಾಮ ಪಂಡಿತರು ಅಲ್ದವರು ಸಹ ಪಂಡಿತರಿಗಿನ್ನ ಜಾಸ್ತಿ ದೊಡ್ಡದಾಗಿ ಬಿಹೇವ್ ಮಾಡೋದು, ಇದೆಲ್ಲ ಬಹಳ ಕಷ್ಟ ಆಗ್ತಿತ್ತು ನನಗೆ. ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಒಂದೊಂದು ಸಾರಿ ನನ್ನ ಯಾರು ಬಂದು ಕಾಪಾಡಬಾರ್ದ ಅಂತ. ಕರೆಕ್ಟಾಗಿ ಆ ಟೈಮಿಗೆ Rajeev Taranath chief registrar of all the academies ಅಂತ ಒಂದು ದಿವಸ ಬಂದು ಕೇಳಿದ್ರು, ಏನು ನಿಮ್ಮ ಕೆಲಸ ಅಂದರೆ, ನೀವರೇ ಸೂಪರ್ ಕ್ಲರ್ಕ್ ಅಂತಂದೆ. ಏನು ಹಿಂಗೆ ಅಂದ್ಬಿಟ್ರಲ್ಲ, ಮತ್ತೆ ಏನು ಕೆಲಸ? ಇಲ್ಲಿರೋ ರಿಜಿಸ್ಟ್ರಾರ್ಗಳಿಗೆ ಕೆಲಸ ಇಲ್ಲ, ನೀವು ಸೂಪರ್ ರಿಜಿಸ್ಟ್ರಾರ್ಗೆ ಏನು ಕೆಲಸ ಇರುತ್ತೆ? ಎಲ್ಲರಿಗೂ ಹೋಗಿ ಬೈಕೊಂಡು ಬನ್ನಿ, ಹೆದರ್ಸ್ಕೊಂಡು ಬನ್ನಿ, ನನಗೇನಾದ್ರು ಕಷ್ಟ ಆದರೆ ನಿಮ್ಮನ್ನು ಕರಿತೀನಿ ಅಂತ ಹೇಳಿದೆ ರಾಜೀವ್ಗೆ. ಸೊ ಇಲ್ಲಿ ಕೆಲವರು ಒಂದು ದಿವಸ ಒಬ್ಬರು ದೊಡ್ಡ ಪಂಡಿತರು ಬಂದು, ವಿಠಲ್ ಮೂರ್ತಿಗಳೇ, ನಮ್ಮ ಮೈಸೂರು ಶೈಲಿ ಭರತನಾಟ್ಯ ಎಲ್ಲಿ ಹೋಯ್ತು ಅಂತ ನನ್ನ ಟೇಬಲ್ ಗುದ್ದಿ ಜಗಳ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನನಗೂ ಮೈಸೂರು ನಾಟ್ಯ ಭರತ ಶೈಲಿಗೂ ಏನು ಸಂಬಂಧ? ನಾನೆಲ್ಲ ಡೈರಿ ನಡ್ಸ್ಕೊಂಡಿದ್ದನ್ನು ಇಲ್ಲಿ ಪೋಸ್ಟ್ ಮಾಡಿದ್ರು, ಬಂದೆ. ಬಟ್ ಮೈಸೂರು ಶೈಲಿ ಭರತನಾಟ್ಯ ಏನಾಗಿದೆ, ಅದು ಏನಿತ್ತು ಅಂತ ನನಗೂ ಗೊತ್ತಿರಲಿಲ್ಲ. ದಿವಸ ಬರೋರು, ನಾನು ಒಂದು ಎರಡು ಮೂರು ದಿವಸ ಹೇಳಿದೆ, ಇನ್ನೊಂದು ದಿವಸ ಬನ್ನಿ ಏನಾದರೂ ಮಾತಾಡೋಣ ಅಂತ. ಅವ್ರು ಹೇಗೆ ಮಾತಾಡ್ತಿದ್ರೆ ಅವ್ರ ಕಣ್ಣು ನನ್ನ ಮುಖದ ಮೇಲೆ ಬೀಳುತ್ತೇನೋ ಅಂತ ಹಂಗೆ ಅಷ್ಟು ಜೋರಾಗಿ ಕಣ್ಣು ಗಿರ್ಗಿ, ಮತ್ತು ಸ್ಪ್ರಿಂಕ್ಲರ್ ಸಿಸ್ಟಮು ಚೆನ್ನಾಗಿತ್ತು, ಅವ್ರು ಎಲ್ಲ ಚೆನ್ನಾಗಿ ಹಾರ್ತಿತ್ತು ನನಗೆ ಅವ್ರು ಮಾತಾಡೋಗೆಲ್ಲ. ಸೊ ಇದೆಲ್ಲ ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ಟು ಒಂದು ದಿವಸ Rajeev Taranath ಮೊರೆ ಹೋದೆ. ರಾಜೀವ್, ಯಾರೋ ಮೈಸೂರು ಶೈಲಿ ಭರತನಾಟ್ಯ ಅಂತ ಬಂದು ನನ್ಗೆ ಕೇಳ್ತಾರೆ, ಏನು ಅವ್ರು ನೆಕ್ಸ್ಟ್ ಟೈಮ್ ಬಂದಾಗ ನನ್ನ ಕರೆಸಿ ನೀವು ಅಂದರು. He didn't tell me what I should answer, but he said when he comes next ನನ್ ಕರೆಸಿ ಅಂತಂದರು. ನಾನು ಅವರು ನನ್ನ ಹತ್ರ ಅಪಾಯಿಂಟ್ಮೆಂಟ್ ಕೇಳಿದ್ರು, ಅವ್ರು ಅಷ್ಟೊತ್ತಿಗೆ ಬರ್ತಾರೆ ಅಂದರೆ ಅದು ಅವ್ರು ಬಂದು ಒಂದು ಐದು ನಿಮಿಷ ಆದಮೇಲೆ ರಾಜೀವ್ಗೆ ಬರೋಕ್ಕೆ ತಿಳಿಸಿದ್ದೆ. ಬಂದರು. ಓ ಏನಪ್ಪ ನೀನಾ ಬ ಮೈಸೂರು ಶೈಲಿ ಬಗ್ಗೆ ಮಾತಾಡ್ತಿರೋದು, ಫಸ್ಟ್ ನಿನಗೇನು ಗೊತ್ತು ಹೇಳು ಪಾಪ, ಅವ್ರಿಗೆ ಯಾಕೆ ಪ್ರಾಣ ತೆಗಿತಿದ್ಯಾ ಅಂತ ಶುರು ಮಾಡಿದ್ರು. That man did not know a thing about either Bharatanatyam or Mysuru ಶೈಲಿ ಭರತನಾಟ್ಯಂ. ಬೆಬೆ ಬೆಬೆ ಬೆನ್ನಕ್ಕೆ ಶುರು ಮಾಡಿದ್ರು. ಸುಮ್ಮನೆ ಎದ್ದೋಗ ಅವ್ರಿಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ ಅಂತ ಹೇಳಿದ್ರು. He was you know ಈ ಥರ ಮಾತಾಡೋಕ್ಕೆ ನನಗೆ ತುಂಬ ಆಸೆ, ಬಟ್ ನನಗೆ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಯಾರಾದರೂ ಒಬ್ರು ಇದ್ದರೆ ರಾಜೀವ್ ಅಂತವ್ರು ಜನ ಕರೆಸ್ಕೊಂಡು ಮಾತಾಡಬೇಕಾಗಿತ್ತು ಅಂತ ಕಂಡಿದ್ದನ್ನು ಕಂಡ ಹಾಗೆ, ಇದ್ದದನ್ನ ಇದ್ದ ಹಾಗೆ ಹೇಳೋ ಅಂತ ಒಂದು ಧೈರ್ಯ ಇದ್ದಿದ್ದು, ಒಂದು ಸಾಮರ್ಥ್ಯ ಇದ್ದಿದ್ದು ರಾಜೀವ್ಗೆ. ಅದು ಎಲ್ಲಿಂದ ಬರ್ತಿತ್ತಂದ್ರೆ ಅವ್ರಿಗಿದ್ದ ಪಾಂಡಿತ್ಯದಿಂದ, ಅವರಿದ್ದ ಪ್ರತಿಭೆಯಿಂದ, ಅವ್ರಿಗಿದ್ದ ಆಳವಾದ ಅನುಭವದಿಂದ ಎಲ್ಲ ಗೊತ್ತಿತ್ತು ಅವ್ರಿಗೆ. ಒಂಥರ ಕರ್ನಾಟಕದಲ್ಲಿ ಯಾರು ಏನು ಅಂತ ಅವ್ರಿಗೆ ಒಂದು ನಿಮಿಷದಲ್ಲಿ ಅವರ ತೂಕ, ಎತ್ತರ, ಅಳತೆ ಎಲ್ಲ ಮಾಡಿ ಹಿಂಗೆ ನಿವಾಳಿಸಿ ಇಟ್ಬಿಡೋರು. ಅಂತ ಒಂದು ಅದ್ಭುತವಾದ ವ್ಯಕ್ತಿ. ಲಿಟ್ರರಿ ಫೀಲ್ಡಲ್ಲೂ ಅಷ್ಟೇ ಎಂತೆಂಥ ವ್ಯಕ್ತಿಗಳನ್ನ ಅವರು ನೋಡಿದ್ರು. ಮತ್ತು ಅವರ ಅಷ್ಟು ಒಳ್ಳೆಯ Kannada, ಇಂಗ್ಲೀಷು, ಉರ್ದು ಎಲ್ಲ ಮಾತಾಡೋಕ್ಕೆ ಗೊತ್ತಿದ್ದು ರಾಜೀವ್ ಒಬ್ರಿಗೆ. ಅಷ್ಟು ಚೆನ್ನಾಗಿ ಪಾಂಡಿತ್ಯ ಇತ್ತು. ಅವ್ರು ಒಂಥರ ಅವರು ಎತ್ತರವಾದ ವ್ಯಕ್ತಿ, ಯಾವಾಗಲೂ ಒಂದು ಕೂದಲೆಲ್ಲ ಕೆದರ್ಕೊಂಡು ಒಂದು ಅವ್ರಿಗೇನು ಅವ್ರು ಏನು ಬಟ್ಟೆ ಐರನ್ ಆಗಿದೆಯೋ ಇಲ್ಲೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತಿರಲಿಲ್ಲ, ತಲೆ ಬಾಚಿದನೋ ಇಲ್ಲೋ ಅದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂತಿರಲಿಲ್ಲ. But he had so much confidence in himself. ಒಂದು ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ಎರಡೂ ಇತ್ತು ಅವ್ರಿಗೆ. ಮತ್ತು ಅವ್ರಿಗೆ ಜ್ಞಾನ ಇತ್ತು. ಸೊ ಎಲ್ಲದರಿಂದ he was a different kind of person. So ಅವ್ರಿಗೆ ದೊಡ್ಡ ದೊಡ್ಡ ಸಾಹಿತಿಗಳ ಬಗ್ಗೆ ಅವರು ಹೇಳ್ತಿದ್ದು ಬೈತಿದ್ದು ನೋಡಿ ನನಗೆ ಗಾಬರಿ ಆಗ್ತಿತ್ತು ಒಂದೊಂದ್ಸರಿ. ನೀವು ಅವ್ರಿಗೇನು ಏನು ಅನ್ನೋಲ್ಲ ನಿಮಗೆ, ಏ ಅವನೇನಂತ ಅವನೇನು ಓದಿಲ್ಲ, ಅಲ್ಲಿ ಇದನ್ನ ಅಲ್ಲಿ ಕಾಪಿ ಹೊಡೆದ್ಯಾನೆ, ಅಲ್ಲಿ ಇದನ್ನ ಕಾಪಿ ಹೊಡೆದ್ಯಾನೆ. ನಿಜವಾಗಿ ಅವ್ರ ಪ್ರಕಾರ ಹೇಳ್ತಿದ್ದು ಅದ್ಭುತವಾದ ಕ್ರಿಯೇಟಿವ್ ವರ್ಕ್ ಅಂದರೆ ಒಂದು ಅಡುಗೆ ಮಾಡೋದು, ಇನ್ನೊಂದು ಸಂಗೀತ. ಉಳಿದಿದ್ದೆಲ್ಲ ಬೋಗಸ್ ಅನ್ನೋರು. ಉಳಿದಿದ್ದೆಲ್ಲ ಅವನ ಕತೆ ಇವನ್ ಕದೀತಾನೆ, ಇವನ್ ಸಾಹಿತ್ಯ ಅವನ್ ಕದೀತಾನೆ, ಎಲ್ಲ ಇದು ಮಾಡಿ ಮಾಡಿ ಅವರು ಒಬ್ಬರನ್ನೊಬ್ಬ ಹೊಗಳ್ಕೊಂಡು ಎಲ್ಲ ಆಕಾಶಕ್ಕೆ ಹೋಗ್ಬಿಡ್ತಾರೆ. ನಿಜವಾದ ಕ್ರಿಯೇಟಿವ್ ವರ್ಕ್ ಅಂತ ಹೇಳಿದ್ರೆ ಒಂದು ಸಂಗೀತ ಮತ್ತು ಅಡುಗೆ ಮಾಡೋದು. ಅಡುಗೆ ಮಾಡೋದು ಒಬ್ಬರು ಮಾಡ್ದಂಗೆ ಇನ್ನೊಬ್ರು ಅಡುಗೆ ಮಾಡೋಕ್ಕಾಗಲ್ಲ, ಆ ರುಚಿ ಅವರೇ ಮಾಡಬೇಕು, ಬೇರೆಯವ್ರು ಮಾಡಿದ್ರೆ ಆಗಲ್ಲ ಅಂತ. He made a big public speech on this topic. ಅದು ಎಲ್ಲಿ ಯಾವುದೋ ಸಂಗೀತ ಕಾರ್ಯಕ್ರಮದಲ್ಲಿ ಬಂದು ಗಾಯನ ಸಮಾಜದಲ್ಲಿ ಅರ್ಧ ಗಂಟೆ ಮಾತಾಡಿದ್ರು ಅವ್ರು. ಅರ್ಧ ಗಂಟೆ ಮಾತಾಡಿದ್ರಲ್ಲಿ ಆಮೇಲೆ ಅದನ್ನು nobody could dispute what he said. You know that is something which is, ಈಗ ನಮ್ಮಮ್ಮ ರಸಂ ಮಾಡ್ದಂಗೆ, ನಮ್ಮಮ್ಮ ಸಾಂಬಾರ್ ಮಾಡ್ದಂಗೆ ನಿಮ್ಮಮ್ಮ ಮಾಡ್ತಾರೋ ಇಲ್ವೋ, ಬಟ್ ಅವ್ರವ್ರದೇ ಚಾಪ್ ಅದರಲ್ಲಿದೆ, ಅದು ಕ್ರಿಯೇಟಿವಿಟಿ ಇದೆ. ಏನು ಮಾಡಬೇಕಾದ್ರೂ ಅಡುಗೆಯಲ್ಲಿರೋ ಕ್ರಿಯೇಟಿವಿಟಿ ಬೇರೆದ್ರಲ್ಲಿ ಇಲ್ಲ ಅಂತ. I mean nobody could dispute what he said. ನನಗೆ ತುಂಬ ಆತ್ಮೀಯರಾಗಿದ್ರು. ಅಂದರೆ see, I used to respect him like a elder brother, a senior person, a senior artist, and he could also talk with you know so much of liberty with me. ಏನು ಬೇಕಾದ್ರೆ ಹೇಳೋಷ್ಟು ಅವ್ರಿಗೆ ಒಂದು ಸ್ವಾತಂತ್ರ್ಯ ಇತ್ತು, ಅನುಭವ ಇತ್ತು. ಸೊ ಅಂಥ ಒಬ್ಬ ವ್ಯಕ್ತಿ ಜೊತೆಗೆ ನಾನೊಂದು ಎರಡು ಮೂರು ವರ್ಷ ಅಫಿಷಿಯಲ್ ಕೆಲಸ ಮಾಡಿದ್ದು. ಬಟ್ ಅದಕ್ಕಿಂತ ಮುಂಚೆ ಮತ್ತು ಆದ್ ಅದಾದಮೇಲೆ ಅವರು, ನಾನು ಜೆ ಪಿ ನಗರದಲ್ಲಿದ್ದೆ, ಅವ್ರ ಮನೆ ಕೂಡ ಅಲ್ಲೇ ಇತ್ತು. ಒಂದು ದಿವಸ ನಮ್ಮ ಮನೆ ಕಟ್ಟೋತಿ ಬಂದ್ಬಿಟ್ಟು, ಏನು ಕಟ್ತಿದ್ದು, ಯಾರು ನಿನಗೆ ಆರ್ಕಿಟೆಕ್ಟ್ ಅಂತ ಹೇಳಿದ್, ಇದನ್ನೆಲ್ಲ ನೋಡ್ಬಿಟ್ರೆ ಯಾವ್ದಾದ್ರು ಕೆದರಿದ ತಲೆ ಇರುತ್ತಲ್ಲ, ಅದನ್ನ ನೀಟಾಗಿ ಸರಿ ಬಾಚಬೇಕು ಅನ್ನೋ ಥರ ನಿನ್ನ ಮನೆನೆಲ್ಲ ಕಿತ್ತು ಸೆಟ್ ಮಾಡಬೇಕು ಅಂತ ಅನ್ಸುತ್ತೆ ಅಂತಂದ್ರು. ನಾನು ಅವ್ರ ಮುಖನೇ ನೋಡ್ತಾ ಇದ್ದ, ನೀನು ಭಾಳ ಮಿಸ್ಯೂಸ್ ಇದೆ, ನಾನು ತಲೆ ಬಾಚಿಲ್ಲ ಅಂತ ನನ್ನ ಕೂದಲು ನೋಡ್ತಾ ಇದೀಯ ನೀನು ಅಂತ. You know, we had such kind of rapport and such kind of you know informal relationship with him. ಅದಾದಮೇಲೆ ಅವರು ವೈಟ್ ಫೀಲ್ಡಲ್ಲಿ ಒಂದು ಮನೇಲಿದ್ದರು ಒಂದಷ್ಟು ದಿವಸ. I don't know whether any of you had gone to his house. Chandru ಯಾವಾಗಲೂ ಹೋಗ್ತಾ ಇರ್ತಿದ್ರು. ಚಂದ್ರು ನನಗೊಂಥರ ರಾಜೀವ್ ಭೇಟಿ ಮಾಡಬೇಕಾದ್ರೆ he is inseparably he is with them. I mean every time ಅವರ ಶಿಷ್ಯರು ಇವರು. ಚಿರಂಜೀವಿ ಸಿಂಗ್ ಅವರಿಗೆ, ರಾಜೀವ್ ಅವರಿಗೆ ಅವರು ಚೀಫ್ ರಿಜಿಸ್ಟ್ರಾರ್ ಟೈಮಲ್ಲಿ ಸಾಹೇಬ್ರೆ ಕಾರ್ಯದರ್ಶಿಗಳಾಗಿದ್ದರು Kannada ಸಂಸ್ಕೃತಿ ಇಲಾಖೆ. ಇಬ್ಬರು ಸೇರ್ಕೊಂಡು ವಿಶ್ವ Kannada ಸಮ್ಮೇಳನ ಮೈಸೂರಿನಲ್ಲಿ ಅದ್ಭುತವಾಗಿ ಮಾಡಿದ್ರು. ಇವೆಲ್ಲ ಲಾಟ್ ಆಫ್ ಥಿಂಗ್ಸ್ ಏನೋ ಅಫಿಷಿಯಲಿ ಮಾಡೋ ಕೆಲಸಗಳು ಬೇಕಾದಷ್ಟು ಇರ್ತವೆ. ಆದರೆ ವೈಯಕ್ತಿಕ ಸಂಬಂಧ ಮತ್ತು ಒಬ್ಬರ ಜ್ಞಾನದ ಬಗ್ಗೆ ಮತ್ತು ಅವರ ಒಂದು ನಿರ್ಭಿಡೆಯಿಂದ ಮಾತಾಡೋ ಒಂದು ಶೈಲಿ ಇದೆಯಲ್ಲ, ಅದು ಬಹಳ ಇರ್ತಿತ್ತು. ವಿಜಯಮ್ಮನವ್ರಿಗೂ ಬಹಳ ಸಾರಿ ಅವರು ಮಾತಾಡ್ತಾ ಇದ್ರು. ಇವರೆಲ್ಲ ಒಂದು ರೀತಿಯ ಸಂಜೆ ಕೂಟದಲ್ಲಿ ಸೇರ್ತಾ ಇದ್ರು. ಅವರ ಭಾಷಣ ಕೇಳೋಕ್ಕೆ, ಅವ್ರ ಹತ್ರ ಬೈಸ್ಕೊಳಕ್ಕೆ, ಅವರಿಗೆ ಬೈಯೋಕ್ಕೆ ಎಲ್ಲದಕ್ಕೂ ಜನ ಇರ್ತಾ ಇದ್ರು. So he had a great audience. He also had you know lot number of friends. ಎಲ್ಲರೂ ಅವರ ಸಮಕಾಲೀನರು. ಅನಂತಮೂರ್ತಿಯವರಾಗಲಿ, ಕಂಬಾರರ ಬಗ್ಗೆ ಅವರಿಗೆ ತುಂಬ ಒಂದು ಅದ್ಭುತವಾದ ಗೌರವ ಇತ್ತು. ಕಂಬಾರರಿಗೂ ಏ ರಾಜೀವ ಅಂತ ಏನು ಈ ಒಂದು ಒನ್ ಟು ಒನ್ ಮಾತಾಡ್ತಕ್ಕಂಥ ಒಂದು ಬಾಂಧವ್ಯ ಇತ್ತು. ಇವೆಲ್ಲ ನಮ್ಮಂಥ ಹೊಸದಾಗಿ ಸೇವೆಗೆ ಸೇರಿದಂಥ ಬೆಳೆಯುವಂಥ ವ್ಯಕ್ತಿಗಳಿಗೆ ಒಂದು ಅದ್ಭುತವಾದ ಮಾರ್ಗದರ್ಶನ ಆಗಿತ್ತು ಅಂತ ನಾನು ಭಾವಿಸ್ತೇನೆ. ಅವರು ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಮೈಸೂರಿಗೆ ಹೋಗಿ ವಾಸ ಮಾಡೋಕ್ಕೆ ಶುರು ಮಾಡಿದರು. ಅದಾದಮೇಲೆ ನನಗೆ ಹೆಚ್ಚು ಸಂಪರ್ಕ ಇರಲ್ಲ ಸಂಪರ್ಕ ಇರ್ತಿರ್ಲಿಲ್ಲ. ಕೊನೆಗೆ ಚಂದ್ರು ಒಂದು ಮೆಸೇಜ್ ಹಾಕಿದ್ರು, ಗುರೂಜಿ is no more ಅಂತ. So I was travelling somewhere, I was in Abu Dhabi or some place, then I couldn't come for his funeral. So he was such a great person. ಕರ್ನಾಟಕದಲ್ಲಿ ಆ ಥರ ಸಾಹಿತಿ, ಕಲಾವಿದ, ಒಬ್ಬ ಅದ್ಭುತ ದಾರ್ಶನಿಕ ಮತ್ತು ಸ್ವಾಭಿಮಾನದ ನಡೆ ಇದ್ದಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ Rajeev Taranath. ಆ ಥರ ಬಹಳ ಕಡಿಮೆ ಜನ. ಅವರು ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ. ಯಾರು ಯಾರು ಚೀಫ್ ಮಿನಿಸ್ಟ್ರೋ, ಯಾರು ಮಿನಿಸ್ಟ್ರೋ, ಎಲ್ಲರಿಗೂ ಒಂದೇ ಥರ ಮಾತಾಡ್ತಾ ಇದ್ರು. ಅಷ್ಟೇ ಗೌರವ, ಅಷ್ಟೇ ಮರ್ಯಾದೆ. ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಇರ್ಬೋದು. What ever ಈ ಅವ್ರು ಏನು ಅನಿಸ್ಬೇಕು ಅದನ್ನು ನಿರ್ಭಿಡೆಯಿಂದ ಹೇಳ್ತಿದ್ದಂಥ ಒಂದು ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ ಇದ್ದಂಥ ವ್ಯಕ್ತಿ ಅವರು. ತೊಂಬತ್ತೆರಡು ವರ್ಷ ಬದುಕಿದ್ರು ಅವರು. ನಾನು ಸುಮಾರು ವರ್ಷದವರು ಆರೋಗ್ಯ ಸರಿ ಇಲ್ದಿದ್ದಾಗೆಲ್ಲ ನೋಡಿದರೆ ರಾಜೀವ್ ಇಷ್ಟು ದಿವಸ ಬದುಕ್ತಾರೆ, ಖಂಡಿತ ಇಷ್ಟು ದಿವಸ ಬದುಕ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಚಂದ್ರುಗೆ ಮಾತ್ರ ಭಾಳ ವಿಶ್ವಾಸ ಇತ್ತು. ಯಾಕಂದ್ರೆ ಚಂದ್ರು ಹೋಗಿ ನೋಡ್ಕೆ ಬರ್ತಿದ್ರಲ್ಲ. ಚಂದ್ರು ಅದೇ ಅವ್ರ ಶಿಷ್ಯ ಚಂದ್ರು. ಏನೋ he we miss him we miss him we miss such a great personality. ಅವ್ರಿಗೆ ಇಷ್ಟೇ ಹೇಳ್ಬೋದು ಅವರ ಸಾಧನೆ. ಮತ್ತು ಅವರು he was like a nomad. ಒಂದು ಕಡೆ ಸೆಟ್ಲ್ ಆಗ್ತಿರ್ಲಿಲ್ಲ, ಒಂದು ಕಡೆ ಇರ್ತಿರ್ಲಿಲ್ಲ. He was a you know highly talented nomad, highly gifted nomad, and he could settle himself wherever he went there. ಅದೇ ಅವರ ಸ್ಥಾನ ಆಗ್ತಿತ್ತು. ಅಂಥ ಒಂದು ಅದ್ಭುತ ವ್ಯಕ್ತಿ, ಒಬ್ಬ ಹಿರಿಯ ದಾರ್ಶನಿಕ ನಮ್ಮ ಜೊತೆಗಿಲ್ಲ. ಅವರ ನೆನಪನ್ನ ಹಂಚ್ಕೊಳ್ಳಿಕ್ಕೆ ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ ಎಲ್ಲರಿಗೂ ಮತ್ತು ಸನ್ಮಾನ್ಯ ಹಿರಿಯರಾದಂಥ ಚಿರಂಜೀವಿ ಸಿಂಗ್ ಸಾಹೇಬ್ರಿದ್ದಾರೆ, ಅವ್ರಿಗೆ ಬಹಳ ಬಾಂಧವ್ಯವಿತ್ತು. ಆದರೆ ರಾಜೀವ್ ನಮ್ಮ ಹತ್ರ ಎಲ್ಲ ಮಾತಾಡ್ದಂಗೆ ಅವ್ರ ಹತ್ರ ಮಾತಾಡ್ತಿರ್ಲಿಲ್ಲ. ಯಾಕೆಂದ್ರೆ ಅವ್ರನ್ನ ನೋಡಿದರೆ ಗೌರವ ಬರುತ್ತೆ ಎಲ್ಲರಿಗೂ. ಚಿರಂಜೀವಿ ಸಿಂಗ್ ಅವ್ರ ಹತ್ರ ನಮ್ಮಷ್ಟು ಫ್ರೀಯಾಗಿ ಯಾರಿಗೂ ಬೈಯೋಕ್ಕೂ ಬರಲ್ಲ, ಮಾತಾಡೋಕ್ಕೂ ಬರಲ್ಲ. ಸೊ ಹಾಗಾಗಿ ಬಟ್ ರಾಜೀವ್ ಏನಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಅವರಿಲ್ಲಿದ್ದಾರೆ. ಇಂಥ ಒಂದು ಅದ್ಭುತವಾದ ಸಮಾರಂಭವನ್ನು ಏರ್ಪಡಿಸಿ ಬಹಳಷ್ಟು ಜನ ಸೇರಿರೋರು, ಕ ಜನ ಸಂಖ್ಯೆ ಕಡಿಮೆ ಆದ್ರೂ ಬಹಳ ಕ್ವಾಲಿಟಿ ಆಡಿಯನ್ಸ್ ಇದ್ದೀರಿ. ನಿಮ್ಮ ಜೊತೆಗೆಲ್ಲ ಕೆಲವು ನನ್ನ ಅನುಭವಗಳನ್ನ ಹಂಚ್ಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಈ ಸಮಾರಂಭವನ್ನು ಏರ್ಪಡಿಸಿದ ಮತ್ತು ಇದನ್ನು ಸಂಘಟನೆ ಮಾಡಿದಂಥ ಕಮಲಾ ಅವರಿಗೂ ಮತ್ತು ಕೃಷ್ಣ ಸಾರಿ ಕೃಷ್ಣ ಅವರಿಗೂ, ಕಪಣ ಅವರಿಗೂ, ಪ್ರತಿಭಾ ಅವರಿಗೂ ಮತ್ತು ಇನ್ನೆಲ್ಲ ಸಂಘಟಕರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.